ಕಲಬುರ್ಗಿ ಅಭಿವೃದ್ಧಿಪರ ಸಮಿತಿ ಗೌರವಾಧ್ಯಕ್ಷರಾದ ಶ್ರೀ ಶಿವಕುಮಾರ ಬಾಳಿ ಹಾಗೂ ಅಧ್ಯಕ್ಷರಾದ ಶ್ರೀ ಲೂಯಿಸ್ ಕೋರಿ ನೇತೃತ್ವದಲ್ಲಿ ಸ್ವಚ್ಛ ಕಲ್ಬುರ್ಗಿ ಅಭಿಯಾನ್ ನಗರದ ಮಾಣಿಕೇಶ್ವರಿ ಕಾಲೋನಿ ವಾರ್ಡ್ ನಂಬರ್ ಮೂವತ್ತೇಳು ಕಲಬುರ್ಗಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಲಬುರ್ಗಿ ದಕ್ಷಿಣ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ನೀಲಕಂಠರಾವ್ ಎಸ್ ಮೂಲಗೆ, ಡಾಕ್ಟರ್ ನೀಲಾ, ರೆಹಮಾನ್ ಕಾಜಿ, ರಮೇಶ್ ಪಾಟೀಲ್, ತುಕಾರಾಂ ಕೊಲ್ಲೂರ್, ಕ್ಯಾಮೆರಾ, ವಿಜಯ್ ಕುಮಾರ ಮಠಪತಿ ಹಾಗೂ ಕಲಬುರ್ಗಿ ಅಭಿವೃದ್ಧಿಪರ ಸಮಿತಿ ಸದಸ್ಯರು ಹಾಜರಿದ್ದರು.
ಗುಲ್ಬರ್ಗ ನಗರದ ಮಧ್ಯಭಾಗದಲ್ಲಿರುವ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇವತ್ತು ಕಲಬುರಗಿ ಅಭಿವೃದ್ಧಿ ಪರ ಒಂದು ಸ್ವಚ್ಛ ಅಭಿಯಾನ ಕಾರ್ಯಕ್ರಮಕ್ಕೆ ಒಂದು ದಿವ್ಯ ಸಾನ್ನಿಧ್ಯ ವಹಿಸಿದ ಕಾಜಿ ಸರ್ ಅವರು ಹಾಗೂ ಈ ಬಡಾವಣೆಯ ಆ, ಪ್ರಮುಖ ಮುಖಂಡರಾದ ಶಿವಕುಮಾರ್ ಬಾಳಿ ಅಣ್ಣವರು, ರಮೇಶ್ ಪಾಟೀಲ್ ಅಣ್ಣವರು ಹಾಗೂ ಕಬಿ ಕಲಬುರಗಿ ಅಭಿವೃದ್ಧಿ ಪರ ಜಿಲ್ಲಾಧ್ಯಕ್ಷರಾದ ಲೋಹಿತ್ ಕೋರಿ ಸರ್ ಅವರು ಹಾಗೂ ನೀಲಾ ಸರ್ ಅವರು ಹಾಗೂ ತುಕಾರಾಮ್ ಕೊಳ್ಳೂರವರು, ಶಾಮರಾವ್ ಅಣ್ಣವರು ಹಾಗೂ ವಿಜಯಕುಮಾರ್ ಮಠಪತಿಯವರು ಹಾಗೂ ಸಾಕಷ್ಟು ಜನ ಎಲ್ಲ ಬಹಳಷ್ಟು ಜನ ಇಲ್ಲಿ ಬಡಾವಣೆಯ ಪ್ರಮುಖರು ಇದ್ದಾರೆ ಹಾಗೂ ವಿಜಯಕುಮಾರ್ ಮಠಪತಿಯವರು ಇದ್ದಾರೆ ಹಾಗೂ ಬಹಳಷ್ಟು ಸರ್ವ ಎಲ್ಲ ಜನಾಂಗದ ಮುಟ್ ಮುಖಂಡರು ಇಲ್ಲಿ ಈ ಒಂದು ಸ್ವಚ್ಛ ಅಭಿಯಾನ ಕಾರ್ಯಕ್ರಮಕ್ಕೆ ಒಂದು ಆಗಮಿಸಿದ್ದಾರೆ. ಹಾಗೂ ಈ ಸ್ವಚ್ಛ ಅಭಿಯಾನ ಕಾರ್ಯಕ್ರಮ ಬಹಳ ಒಂದು ಬಹಳ ಒಂದು ಜರೂರಿ ಇದ್ದಂಥ ಒಂದು ಕೆಲಸ ಇದು. ಬಹಳಷ್ಟು ಗುಲ್ಬರ್ಗ ನಗರ ಬೆಳೆದಿದೆ ಹಾಗೂ ಬಹಳಷ್ಟು ಬಡಾವಣೆಗಳಲ್ಲಿ ಸಾಕಷ್ಟು ಗಾರ್ಡನ್ಗಳಿದೆ, ಉದ್ಯಾನವನ ಇದೆ. ಅವು ಒಂದು ಕ್ಲೀನ್ ಮಾಡುವ ಮೂಲಕ ಒಂದು ಈ ಅಭಿವೃದ್ಧಿ ಕಲಬುರಗಿ ಅಭಿವೃದ್ಧಿ ಪರ ಒಂದು ಏನೋ ಒಂದು ಸಂಘಟನೆ ಇದೆ. ಇದರ ಅಧ್ಯಕ್ಷರು ಲೋಹಿತ್ ಕೋರಿಯವರಿದ್ದಾರೆ ಹಾಗೂ ಈ ಬಡಾವಣೆ ಅಧ್ಯಕ್ಷರು ಏನು ರಮೇಶ್ ಪಾಟೀಲವರಿದ್ದಾರೆ, ಕಾರ್ಯದರ್ಶಿಗಳಾದ ಒಂದು ತುಕಾರಾಮ್ ಕೊಳ್ಳೂರವರಿದ್ದಾರೆ, ನೀಲಾ ಸರ್ ಇದ್ದಾರೆ ಹಾಗೂ ಶಿವಕುಮಾರ್ ಬಾಳೆಹಣ್ಣವರಿದ್ದಾರೆ. ಸಾಕಷ್ಟು ಎಲ್ಲ ಪ್ರಮುಖರು ಈ ಒಂದು ಕಬಿ ಕಲಬುರಗಿ ಅಭಿವೃದ್ಧಿ ಪರ ಒಂದು ಏನೋ ಒಂದು ಸಂಘಟನೆ ಒಂದು ಬಹಳಷ್ಟು ಒಳ್ಳೆಯ ರೀತಿಯಿಂದ ಒಂದು ಕೆಲಸ ಮಾಡ್ತಾ ಇದೆ. ಹಾಗೂ ಸುಮಾರು ಐವತ್ತೈದು ವಾರ್ಡ್ಗಳು ಗುಲ್ಬರ್ಗ ನಗರದಲ್ಲಿವೆ. ಹಾಗೂ ಇದು ಎರಡನೇ ಕಾರ್ಯಕ್ರಮ ಇದು. ಹಾಗೂ ಇನ್ನು ಪ್ರತಿ ಒಂದು ಪ್ರತಿ ವಾರ ಪ್ರತಿಯೊಂದು ವಾರ್ಡಿಗೆ ಇವರು ರೀಚ್ ಆಗಿ ಒಂದು ಒಳ್ಳೆಯ ಕೆಲಸ ಮಾಡೋದರಲ್ಲಿ ಯಶಸ್ವಿ ಆಗ್ತಾರೆ. ಹಾಗೂ ಈ ಒಂದು ಈ ಸಂಘಟನೆ ಕಲ್ ಕಬಿ ಕಲಬುರಗಿ ಅಭಿವೃದ್ಧಿ ಪರ ಅನ್ನೋದೊಂದು ಸಂಘಟನೆ ಇದೆ, ಬಹಳ ಒಳ್ಳೆಯ ಒಂದು ಸಂಘಟನೆ ಇದೆ. ಭಾಳಷ್ಟು ಎಲ್ಲರೂ ಭಾಳ ಆ್ಯಕ್ಟಿವ್ ಇದ್ದಾರೆ. ಭಾಳ ಒಂದು ಸಮಾಜ ಸೇವೆ ಮಾಡಬೇಕು ಅಂತಂತೇಳಿ ಇಂಥ ವಿಚಾರದವ್ರು ಇದ್ದಾರೆ. ಎಲ್ಲರೂ ತಮ್ಮ ಸ್ವಂತ ಮನೆ ಕೆಲಸಕ್ಕಿಂತಲೂ ಈ ಒಂದು ಸಮಾಜ ಸೇವೆ ಮಾಡಿ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತಂಥೇಳಿ ಎಲ್ಲರದ್ದು ಒಂದು ಉದ್ದೇಶ ಇದೆ. ಆ ಉದ್ದೇಶ ಒಂದು ಯಶಸ್ವಿ ಆಗ್ತದೆ ಅಂತಂತೇಳಿ ನನಗೊಂದು ನಂಬಿಕೆ ಇದೆ. ಹಾಗೂ ಈ ಕಾರ್ಯಕ್ರಮ ಮುಂದೂ ಕೂಡ ಮೂರನೇ ಒಂದು ವಾರ್ಡಿಗೆ ಮತ್ತೆ ಮುಂದಿನ ವಾರ ಮುನ್ನ ನಡೆಯಲಿ ಅಂತಂತೇಳಿ ನಾನು ಹಾರೈಸಿ ಹಾಗೂ ಸರ್ವ ಮಹಾಲಕ್ಷ್ಮಿ ಬಡಾವಣೆದವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿ ಬಡಾವಣೆ ಸಹಕರಿಸಿದ್ದಕ್ಕೆ ನಾನು ಅವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.
ಕಲಬುರಗಿ ಅಭಿವೃದ್ಧಿ ಪರ ಸಮಿತಿಯ ವತಿಯಿಂದ ಇವತ್ತು ನಾವು ವಾರ್ಡ್ ನಂಬರ್ ಮೂವತ್ತೇಳು ಮಹಾಲಕ್ಷ್ಮಿ ನಗರ ಬಡಾವಣೆಯಲ್ಲಿ ಸ್ವಚ್ಛ ಕಲಬುರಗಿ ಅಭಿಯಾನ ಮಾಡ್ತಾ ಇದ್ದೇವೆ. ಇದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರ ಆ, ನಾಯಕರಾದ ನೀಲ್ಕಂಠರಾವ್ ಮುಲ್ಗೆ ಸಾಹೇಬರು ಚಾಲನೆ ನೀಡಿದ್ದಾರೆ. ಅದ್ರ ಜೊತೆ ಕಾಜಿ ಸಾಹೇಬರು ಕೂಡ ಚಾಲನೆ ನೀಡಿದ್ದಾರೆ. ಇವರಿಬ್ಬರನ್ನು ನಾನು ಅಭಿನಂದನೆ ಸಲ್ಲಿಸ್ತೇನೆ. ತಮ್ಮ ಸಹಕಾರ, ತಮ್ಮ ಬೆಂಬಲ ನಮ್ಮ ಸಮಿತಿಗೆ ಇರಲಿ. ನಾವು ಪಕ್ಷಾತೀತ, ಜಾತ್ಯತೀತವಾಗಿ ಎಲ್ಲ ಸಮಾಜದವ್ರನ್ನು ಸೇರಿಸ್ಕೊಂಡು, ಗುಲ್ಬರ್ಗ ನಗರ ಅಷ್ಟೇ ಸೀಮಿತವಾಗಿದ್ದು ಐವತ್ತೈದು ವಾರ್ಡ್ನಲ್ಲಿ ಆ, ಬರೀ ಗಾರ್ಡನ್ ಅಂತಿಲ್ಲ, ಎಲ್ಲೆಲ್ಲಿ ಸ ಸ್ವಚ್ಛತೆದ ಅವಶ್ಯಕತೆ ಇದೆ ಅಲ್ಲಿ ನಾವು ಏನದ ಸ್ವಚ್ಛತೆ ಅಭಿಯಾನ ಹಮ್ಮಿಕೊಳ್ಳುತ್ತೇವೆ. ಇದರೊಂದಿಗೆ ನಾವೇನದ ಅನೇಕ ಎಲ್ಲೆಲ್ಲಿ ಏನೇನು ಸಮ ಸಿವಿಕ್ ಕಮ್ಯುನಿಟೀಸ್ ಏನೇನು ಸಮಸ್ಯೆ ಇದೆ, ಆ ಸಮಸ್ಯೆ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅನೇಕ ಕಡೆ ನಾವು ಸಫಲತೆ ಕಂಡಿದ್ದೇವೆ. ನಮ್ಮದು ಎರಡು ವರ್ಷದಿಂದ ಸಮಿತಿ ಇದು, ಭಾಳ ಹಳೇದಲ್ಲ. ಎರಡು ವರ್ಷದಿಂದ ನಾವೆಲ್ಲ ಅಣ್ಣತಮ್ಮರಂಗ ಎಲ್ಲರೂ, ಹೆಚ್ಚಿನ ಹೆಚ್ಚಿನ ನಮ್ಮ ಹತ್ರ ಹಿರಿಯರೇ ಇದ್ದಾರೆ. ಅವರೆಲ್ಲರೂ ನಮಗೆ ಬೆಂಬಲಿಸಿ ಇವತ್ತೇನದ ಈ ಬಡಾವಣೆಯಲ್ಲಿ ಡಾಕ್ಟರ್ ಕೆ ಡಾಕ್ಟರ್ ನೀಲಾ ಅವ್ರನ್ನೂ ಕೂಡ ಭಾಳ ಈ ಒಂದು ಬಡಾವಣೆ ಎಲ್ಲ ಆ, ಹಿರಿಯರನ್ನು ಕರೆಸಿ ಈ ಒಂದು ಸ್- ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಸಹಕರಿಸಿದ್ದಾರೆ. ನಾ ಈ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಬಡಾವಣೆ ಎಲ್ಲ ಹಿರಿಯರನ್ನು, ಎಲ್ಲ ನಮ್ಮ ಆ, ಸಮಿತಿಯ ಪದಾಧಿಕಾರಿಗಳನ್ನು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ಹಾಜಿ ಸಭಾಯಿ
ಹಾಂ ಸರ್, ರಿಟೈರ್ಡ್.
ನಮ್ಮ ಮಧ್ಯದಲ್ಲಿ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಎ ಡಬಲ್ ಇ ಆಗಿ ರಿಟೈರ್ಮೆಂಟ್ ಆದ ಹಾಜಿ ಸಾಹೇಬರು ಕೂಡ ನಮ್ಮ ಸಮಿತಿ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಅವರನ್ನು ನಾನು
हाजी,
ಹಾಂ.
बहुत दिन हो गए समझे हम।
ಯಾಕಂದರೆ ನಮ್ಮ ಕೆಲಸ, ನಮ್ಮ ಕಾರ್ಯಕ್ರಮ ಈ ಒಂದು ಸಿವಿಕ್ ಕಮ್ಯುನಿಟೀಸ್ ಮುನ್ಸಿಪಲ್ ಕಮಿಷನರ್ ಇದು ಅಂಡರ್ದಾಗೆ ಬರೋ ಕ ಭಾಳಷ್ಟು ಕಲಬುರ್ಗಿ ನಗರಕ್ಕೆ ನಾವು ಒಳ್ಳೆಯ ನಗರ ಮಾಡಬೇಕು, ಸ್ವಚ್ಛ ನಗರ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿವಿ. ಹಾಜಿ ಸಾಹೇಬರು ಅವರು ಜೀವನ ಪರ್ಯಂತ ಗುಲ್ಬರ್ಗ ಮಹಾನಗರ ಪಾಲಿಕೆಯಲ್ಲೇ ಒಂದು ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಈ ವಿಷಯದಲ್ಲಿ ಸಾಕಷ್ಟು ಅನುಭವ ಇದೆ. ಅಂತ ಹಿರಿಯರು ನಮ್ಮ ಸಮಿತಿಗೆ ಸೇರ್ಪಡೆ ಆಗಿದ್ದಕ್ಕಾಗಿ ನನಗೆ ತುಂಬ ಸಂತೋಷ ಆಗಿದೆ. ನಾವು ಹೃತ್ಪೂರ್ವಕವಾಗಿ ಅವರು ಹೃದಯದ ಆಳದಿಂದ ಸಾಹೇಬ್ರು ನಾವು ಏನದ ಈ ಸಮಿತಿಗೆ ಬರ್ಬಣ ಬರ ಮಾ ಇದು welcome ಮಾಡ್ತೇವೆ. ಏನು ಈ ಇದೇ ರೀತಿ ಮುಂದಿನ ಬಡಾವಣೆಗಳಲ್ಲಿ ಕೂಡ ಅನೇಕ ಜನ ಆಸಕ್ತಿ ವಹಿಸಿ ನಮ್ಮ ಸಮಿತಿ ಸೇರಲು ಇಚ್ಛೆ ಪಡ್ತಾ ಇದ್ದಾರೆ. ಹೀಗಾಗಿ ನಾವು ನಮ್ಮದು ಇಂಪಾರ್ಟೆಂಟ್ ಏನದ, ಬರೇ ಸಮ್ ಸೇವೆ ಮಾಡೋದ್ರಿ, ಗುಲ್ಬರ್ಗ ನಗರ ಸೇವೆ ನಮ್ಮದು. ಇನ್ನೊಂದು ಏನಂತಂದ್ರೆ, ನಾನು ಇಲ್ಲೇ ಗುಲ್ಬರ್ಗದಲ್ಲಿ ಹುಟ್ಟಿ ಬೆಳೆದೀನಿ, ಒಳ್ಳೇದು ಕೆಟ್ಟದೆಲ್ಲ ಇಲ್ಲೇ ನೋಡಿದ್ದೀನಿ. ನಾನೇನದ ಗುಲ್ಬರ್ಗ ಇರತನ ಗುಲ್ಬರ್ಗ ನಗರ, ಗುಲ್ಬರ್ಗ ಜೇ ಜನರ ಸೇವೆ ಮಾಡ್ಬೇಕಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಮಿತಿ ರಚನೆ ಮಾಡಿದ್ದೀವಿ. ಇದೇ ಉದ್ದೇಶದಿಂದ ಅನೇಕ ಜನ ಹಿರಿಯರೆಲ್ಲ ನಮ್ಮ ಈ ಸಮಿತಿಗೆ ಸೇರ್ತಾ ಇದ್ದಾರೆ. ಅವರೆಲ್ಲ ಸೇರಿಸ್ಕೊಂಡು ನಾವು ಒಂದು ಒಳ್ಳೆಯ ಸಂಘಟನೆ ಮಾಡಿ ಇವತ್ತು ಮುಂದೆ ಬರಬೇಕಾಗಿದೆ. ತಮ್ಮೆಲ್ಲರ ಆ, ಬೆಂಬಲ ಇರಲಿ ಅಂಥೇಳಿ ನಾನು ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ನಾನು ಲೂಯಿಸ್ ಕೋರಿ.
ಜರ ಇದು ಯಾವ್ದು?
ಕಲಬುರಗಿ ನಗರದ ವಾರ್ಡ್ ನಂಬರ್ ಮೂವತ್ತೇಳರಲ್ಲಿ ಬರ್ತಕ್ಕಂಥ ನಮ್ಮ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ನೀಲಾ ಆರ್ಟ್ ಸಾವಿರ ಮನೆ ಇದ್ರೆ ಇದೊಂದು ಗಾರ್ಡನ್. ಈ ಗಾರ್ಡನ್ ಬಹಳ ಹಳೆ ಕಾಲದಿಂದ ಹಾಗೆ ಬಿದ್ದುಬಿಟ್ಟಿತ್ತು.
ಪಟ್ಯಾಕ್ ಮುಗಿಸ್ರಿ ಕಾರ್ಯಕ್ರಮ.
ಅದಕ್ಕೆ ನಾವು ಕಲಬುರಗಿ ಅಭಿವೃದ್ಧಿ ಪರ ಸಮಿತಿ ವತಿಯಿಂದ ನಾವು ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟಿವಿ. ನಾವು ಹಿಂಗೆ ಸ್ವಚ್ಛ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ನೀವು ಸ್ಟಾಪ್ ಅದೆಲ್ಲ ಬರ್ರಿ, ತಾವು ಬಂದು ಕಿಸಿಂದ ಚಾಲನೆ ಕೊಟ್ಟು ಹೋಗ್ರಿ ಅಂತ ನಾವು ಅವ್ರಿಗೂ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಅದೇ ಥರ ನಾವು ಮಹಾನಗರ ಪಾಲಿಕೆ ಮೇಯರ್ ಸಾಹೇಬ್ರನ್ನು ಹೇಳಿದ್ದೀವಿ, ಅದೇ ಥರ ಅಲ್ಲಮಪ್ರಭು ಪಾಟೀಲ್ ಅವ್ರಿಗೂ ಹೇಳಿದ್ದೀವಿ. ಅವರು ಬೆಳಗಾವ್ದಾಗಾರ, ದಿಲ್ಲಿ ಒಳಗಾರ. ಅದೇ ಥರ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಎಲ್ಲ ಕುಟುಂಬದ ಸದಸ್ಯರು ಕೂಡ ಬಂದು ಇಲ್ಲಿ ಈ ಒಂದು ಅಭಿಯಾನದಾಗ ಕೈ ಜೋಡಿಸ್ಲಿಕ್ಕತ್ತಾರೆ. ಅವರು ಈ ಕಾರ್ಯಕ್ರಮ ಚಾಲನೆ ಕೊಡೋ ಸಲುವಾಗಿ ನಮ್ಮ ಆತ್ಮೀಯ ಮಿತ್ರರು, ಸೀನಿಯರ್ ಕಾಂಗ್ರೆಸ್ ಲೀಡರ್ ಆದಂಥ ಒಂದು ನಮ್ಮ ಎಮ್ ಎಲ್ ಎ ಇವರು ಒಂದು ಹೆಚ್ಚಿಗೆ ಈಗ ನೀಲಕಂಠರಾವ್ ಮೂಲ್ಗೆ ಸಾಹೇಬರು ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಟ್ಟಾರ.
ನೆಕ್ಸ್ಟ್ ಎಮ್ ಎಲ್ ಎ ಅವ್ರಿ ಅಂತ ಹೇಳ್ರಿ ಸರ್. ಡಿಕ್ಲೇರ್ ಮಾಡ್ಬಿಡ್ರಿ, next M L A Neelkanth Mulge ಅವರಿಗೆ ಜಯವಾಗಲಿ.
ಈ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಹಾಲಕ್ಷ್ಮಿ ಬಡಾವಣೆಯ ಎಲ್ಲ ಆತ್ಮೀಯ ಸದಸ್ಯರು, ನಮ್ಮ ವಿಜಯಕುಮಾರ್ ಮಠಪತಿ ಅಲ್ಲಿ, ಶಾಮರಾವಣ್ಣವರಲ್ಲಿ, ನಮ್ಮ ನೀಲಾ ಆರ್ಟ್ ಸಾಹೇಬರು, ಪ್ರತಿಯೊಬ್ಬರು ಈ ಕಾಲನಿಯ ಸದಸ್ಯರು ಈ ಕಾರ್ಯಕ್ರಮ
ಹಾ,
ಸಾಗರ್ ಅವರು, ರಮೇಶ್ ಕಮಲಾಪುರ ಎಸ್ ಸಿ ಬಿಟ್ಟ.
ಒಂದು ನಮ್ಮ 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 ಅಧ್ಯಕ್ಷರಿಗೆ ನಾವು ಮರ್ತೀವಿ,
ಸೀನಿಯರ್ ರಮೇಶ
ಸಾಗರ್ ಅವರು, ರಮೇಶ್ ಕಮಲಾಪುರ.
ಸೀನಿಯರ್ ನಮ್ಮ ರಮೇಶ್ ಕಡಗಂಚಿ ಸಾಹೇಬರು ಅಧ್ಯಕ್ಷರು ಅವರು, ನಮ್ಮ ರಮೇಶ್ ಕಮಲಾಪುರಿ ಅವರು, ಸಾಗರ್ ಅವರು, ತುಕಾರಾಮ್ ಅವರು, ನಮ್ಮ ಅಧ್ಯಕ್ಷರಾದಂಥ ಲೂಯಿಸ್ ಕೋರೆ ಅವರು, ಈ ಕಾರ್ಯಕ್ರಮ ನಮ್ಮ ಶಿವಾನಂದ್ ತೋರ್ವಿ ಅವರು, ಇದೇ ಪ್ರತಿಯೊಂದು ನಾವು ಈಗ ಹೋದ ಸರಿ ಒಂದು ಕಾರ್ಯಕ್ರಮ ಹಾಕ್ಕೊಂಡ್ವಿ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ
ನಡೀತದೆ, ನೀನು ಒಳಗಿದ್ದರೆ ಆಯ್ತು. ಶಿವಾನಂದ್ ತೊರಿಬಿ ಅವರು.
ಹಾಂ, ಇಪ್ಪತ್ತ್ಮೂರು.
ಅಲ್ಲಿನೂ ಸ್ವಚ್ಛತಾ ಕಾರ್ಯಕ್ರಮ ಹಾಕೊಂಡು ಕೇಸಿಂದ ಅಲ್ಲಿನೂ ಕೆಲಸ ಭಾಳ ಅಭಿವೃದ್ಧಿ ಆಯ್ತದು. ಅದೇ ಥರ ಈ ಒಂದು ಗಾರ್ಡನ್ ಭಾಳ ವರ್ಷದಿಂದ ಹಾಗೆ ಬಿದ್ದದ, ನಾವು ಎಲ್ಲರಿಗೂ ಹೇಳಿಕತ್ತೀವಿ. ಅದಕ್ಕೆ ನಾವು ಕಲಬುರಗಿ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಾಕೊಂಡೇವಪ್ಪ ಅಂತಂದ್ರೆ ಮುಂದೆ ಪ್ರತಿ ಒಂದು ಕಾಲನಿ ಎಲ್ಲ ನಾವು ಸ್ವಚ್ಛತೆ ಮಾಡ್ಕೊತಾ ಇರಬೇಕಪ್ಪ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ಹಾಕೊಂಡಿವಿ. ಈಗ ಇದೇ ಕಾರ್ಯಕ್ರಮ ನಮ್ಮ ಆತ್ಮೀಯ ಗೆಳೆಯರಾದಂಥ ಎ ಡಬ್ಲ್ಯೂ ಆದಂಥ ನಮ್ಮ ಹಾಜಿ ಸಾಹೇಬರು ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತಾರೀಗ ಅವರು.
ಹ್ಞೂ ಇವತ್ತೇ ಸೇರ್ಪಡೆ.
ಯಾಕಂದ್ರೆ ಇವರೊಬ್ಬರು ಅನುಭವಿಸ್ತ, ಈ ಅನುಭವಿಸಿದವ್ರು ಇವ್ರಿಗೆ ಏನದ, ಎಲ್ಲಿ ಏನದ ಅಂತ ಇವ್ರಿಗೆಲ್ಲ ಗೊತ್ತದ.
ಹ್ಞೂ
ನೀವು ನಮ್ಮ ಸಂಘಟನೆ ಇದ್ರಪ್ಪ ಅಂತಂದ್ರೆ ನಾವು ಎಲ್ಲ ಕಾರ್ಯಕ್ರಮ ನಾವು ಸಕ್ಸಸ್ ಆಗ್ತಾವ ಮಾ ಸಾಹೇಬ್ರೆ.
ಹಾನಿ ಬೆಲ್ಲ ಬರ್ತದೆ.
ಅದಕ್ಕೆ ಇದು ಕಾರ್ಯಕ್ರಮ ಬಂದಂಥ ತಾವು ಎಲ್ಲರಿಗೆ ತಾಯಿಗೆ, ತಂದೆಯವರಿಗೆ, ತಾಯಿಯವರಿಗೆ ಎಲ್ಲರಿಗೆ ಅಭಿನಂದಿಸಿ ನನ್ನ.
ಗುಲ್ಬರ್ಗದಾಗ ಎಲ್ಲಿ ಏನಮ್ಮ ಅಂತ ಗೊತ್ತದ ಒಟ್ಟು.